ಪೊನ್ನಜ್ಜಿ, ಇನ್ಮೇಲೆ ಕತೆ ಕೇಳಕ್ಕೆ ನಿನ್ನತ್ರ ಬರಲ್ಲ.
ಯಾಕ್ರೋ, ಏನಾಯ್ತು?
ಮತ್ತೆ ನೀನು ಈ ಮಕ್ಕಳಿಗಾಗಿ ಕತೆನ ಹುಡುಕಿ ಹುಡುಕಿ ಸಾಕಾಯ್ತು.
ನನ್ ತಲೆ ಚಿಟ್ ಹಿಡ್ದೋಗಿದೆ.
ಅಂತ ಶಾರದಮ್ಮನ ಹತ್ರ ಹೇಳಿದ್ದನ್ನ ಕೇಳಿಸ್ಕೊಂಡೆ.
ಅಯ್ಯೋ, ಕೇಳಿಸ್ಕೊಂಡ್ಬಿಟ್ರಾ? ಮತ್ತೇನು, ನೀವು ದಿನ ಬಂದು ಕತೆ ಕತೆ ಅಂತ ಕೇಳೋದು ಸುಳ್ಳೇನೋ?
ಸುಳ್ಳಲ್ಲ, ಆದ್ರೆ ನಿಂಗೆ ಕಷ್ಟ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಇಷ್ಟಪಟ್ಟು ಕತೆ ಹೇಳುತ್ತಿದ್ಯಾ ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಇನ್ಮೇಲೆ ಕತೆ ಬೇಡ ಬಿಡು, ನಾವು ಹೋಗ್ತೀವಿ. ಹೌದೌದು, ಕತೆ ಬೇಡ ನಮಗೆ, ಬರ್ತೀವಿ ನಾವು.
ಅಬ್ಬಬ್ಬಾ, ಏನು ಪೊಗ್ರು ನಿಮಗೆ! ಹೋಗ್ರಿ, ನನಗೇನಂತೆ, ಹೋಗ್ರಿ, ನಿಮಗೆ ಕತೆ ಇಲ್ಲ ಆಗತ್ತೆ ಅಷ್ಟೇ. ಅಯ್ಯೋ ದೇವ್ರೆ, ಹೋಗಿ ಬಿಟ್ವಲ್ಲ. ಏಯ್ ಮಕ್ಕಳೇ, ಎಲ್ಲಿ ಹೋಗ್ತಿದ್ದೀರೋ? ಬನ್ರೋ, ಬೇಗ ಬನ್ನಿ ಇಲ್ಲಿ.
ಮತ್ತೆ ಹೋಗ್ರಿ ಅಂತ ನೀನೇ ಹೇಳ್ದಿಯಲ್ಲ.
ಮೊದಲು ಇಲ್ಲಿ ಬನ್ನಿ. ಸ್ವಲ್ಪ ಕೋಪ ಬಂತು, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ. ಆದರೆ ಅದೇ ಸತ್ಯ ಅಲ್ಲ. ಕತೆ ಯೋಚನೆ ಮಾಡಿ ಮಾಡಿ ಸುಸ್ತಾದಾಗ ಸುಮ್ಮನೆ ಸುಮ್ಮನೆ ಹಾಗೆ ಹೇಳಿದೆ, ಆದರೆ ಅದು ನಿಜ ಅಲ್ಲ. ಅದಕ್ಕೆ ಸ್ಮಶಾನ ವೈರಾಗ್ಯ ಅಂತಾರೆ.
ಸ್ಮಶಾನ ವೈರಾಗ್ಯ ಹಾಗಂದ್ರೆ?
ಹಾಗಂದರೆ ಯಾರಾದರೂ ತೀರ್ಕೊಂಡಾಗ ಅವರನ್ನು ಸುಡೋಕೆ ಅಂತ ಸ್ಮಶಾನಕ್ಕೆ ಹೋಗ್ತೀವಿ, ಅವರ ಶವವನ್ನು ಸುಡ್ತೀವಿ. ಆಗ ಅಯ್ಯೋ ಪ್ರಪಂಚ ಇಷ್ಟೇನೆ ಅಂತ ಒಂದು ಕ್ಷಣಕ್ಕೆ ವೈರಾಗ್ಯ ಬಂದ್ಬಿಡುತ್ತೆ. ನಂತರ ವಾಪಸ್ ಬಂದ ಮೇಲೆ ಎಲ್ಲ ಮರ್ತೋಗುತ್ತೆ. ಮತ್ತೆ ಮೊದಲಿನ ಹಾಗೆ ಎಲ್ಲದರಲ್ಲೂ ಆಸಕ್ತಿ ಹುಟ್ಟಿ ಅದೇ ಚಪಲತೆಯಲ್ಲಿ ಜೀವನವನ್ನು ಸಾಗಿಸ್ತೀವಿ. ಅದಕ್ಕೆ ಆ ಕ್ಷಣಕ್ಕೆ ಬರೋ ವೈರಾಗ್ಯಕ್ಕೆ ಸ್ಮಶಾನ ವೈರಾಗ್ಯ ಅಂತ ಕರೀತಾರೆ ಮಕ್ಕಳೇ.
ಹಾಗಾ?
ಹ್ಞೂ, ಹಾಗೆ. ಮಕ್ಕಳೇ, ನೀವಂದರೆ ನಂಗೆ ಪ್ರಾಣ, ನಿಮ್ಮ ಕತೆ ಹೇಳೋದಂದರೆ ನಂಗೆ ಜೀವ. ತಡೀರಿ, ಒಂದು ಕತೆ ಇದೆ, ಅಜ್ಜಿಯ ಸ್ಮಶಾನ ವೈರಾಗ್ಯ ಅಂತ. ಅದನ್ನು ಕೇಳಿ ಬಹಳ ತಮಾಷೆಯಾಗಿದೆ.
ಇದಕ್ಕೂ ಕತೆ ಸಿಕ್ಬಿಡ್ತಲ್ಲ ಅಂತ.
ಹೌದು, ಅಜ್ಜಿ ಸ್ಮಶಾನ ವೈರಾಗ್ಯ ಅಂತ.
ಹ್ಞೂ, ಅಜ್ಜಿಯ ಸ್ಮಶಾನ ವೈರಾಗ್ಯ ಅಂತ. ನಂತರನೇ ಆ ಅಜ್ಜಿಗೂ ಒಂದು ಕ್ಷಣಕ್ಕೆ ವೈರಾಗ್ಯ ಬಂದ್ಬಿಡ್ತು. ಆ ಕತೆ ಹೇಳ್ತೀನಿ ಕೇಳಿ. ಬೈಲಾಪುರದ ಅಜ್ಜಿ ಅವಳಾಗಿದ್ಲು. ಇಡೀ ಊರಿಗೂರೇ ಅವಳನ್ನ ಅಜ್ಜಿ ಅಜ್ಜಿ ಅಂತ ಕರಿತಾ ಇದ್ರು. ಅವಳ ಬಂಧು ಬಾಂಧವರನ್ನ ಯಾರೂ ಕಂಡವರಿಲ್ಲ. ಎಲ್ಲರೂ ನೋಡ್ದಾಗಿಂದ ಅವಳು ಒಬ್ಬಳೇ ಒಂಟಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ಲು. ಅಜ್ಜಿಯಾಗೇ ಅವಳು ಎಲ್ಲರಿಗೂ ಚಿರಪರಿಚಿತಳಾಗಿದ್ಲು. ಕೆಲವರು ಅಜ್ಜಿಯಾಗಿ ಎಷ್ಟು ವರ್ಷದಿಂದ ಇದ್ದಾಳೆ ಇವಳು, ಇವಳ ಆಯುಷು ಅಲ್ಲೇ ನಿಂತ್ಬಿಟ್ಟಿರ್ಬೇಕು ಅಂತ ತಮಾಷೆ ಮಾಡ್ತಾ ಇದ್ರು.
ಅಜ್ಜಿ ಬೆಳಿಗ್ಗೆ ಎದ್ದು ಊರ ಪಕ್ಕದ ಕಾಡಿಗೆ ಹೋಗಿ ಕಟ್ಟಿಗೆ ಹೊರೆ ಮಾಡಿ ತಂದು ಮಾರಾಟ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ಲು. ಒಂದ್ಸಲ ಬೈಲಾಪುರದಲ್ಲಿ ಜೋರಾಗಿ ಮಳೆಗಾಳಿ ಬರುತ್ತೆ. ಆ ಮಳೆ ಗಾಳಿಗೆ ಊರ ಪಕ್ಕದ ಕಾಡಿನಲ್ಲಿ ಹಲವು ಹಳೆಯ ಮರಗಳು ಬಿದ್ದುಬಿಟ್ವು. ಮರುದಿನ ಸ್ವಲ್ಪ ಹೊಳಲು ಕಾಣ್ತಾ ಇದ್ದ ಹಾಗೆ ಅಜ್ಜಿ ಕಾಡಿನೆಡೆಗೆ ಕಟ್ಟಿಗೆ ಹೊರೆ ಮಾಡೋಕ್ಕೆ ಹೊರಡ್ತಾಳೆ. ಕಾಡಿಗೆ ಬಂದು ನೋಡಿದರೆ ಕಾಡಿನಲ್ಲಿ ಹಲವು ಮರಗಳು ಬೇರು ಬುಡಮೇಲು ಆಗಿ ಬಿದ್ದುಬಿಟ್ಟಿದ್ವು. ಅಜ್ಜಿಗೆ ತುಂಬ ಖುಷಿಯಾಗುತ್ತೆ. ತನಗೆ ಕೆಲವು ದಿನಗಳು ಕಟ್ಟಿಗೆಯನ್ನು ಹುಡುಕುವ ಕೆಲಸ ಇಲ್ಲ, ಬಿದ್ದ ಮರಗಳನ್ನೇ ಕಡಿದು ಕಡಿದು ಹೊರೆ ಕಟ್ಬೋದು ಅಂತ ಹಿರಿ ಹಿರಿ ಹಿಗ್ತಾಳೆ ಆ ಅಜ್ಜಿ. ಬಿದ್ದ ಒಂದು ದೊಡ್ಡ ಮರದ ಹತ್ತಿರ ಬರ್ತಾಳೆ. ಅದರ ಕೊಂಬೆ ರಂಬೆಗಳನ್ನು ಕತ್ತರಿಸಿ ದೊಡ್ಡ ಕಟ್ಟಿಗೆ ಹೊರೆ ಮಾಡ್ತಾಳೆ. ಅಬ್ಬಾ, ಇನ್ನೂ 4-6 ದಿನಗಳಿಗೆ ಸಾಕು ಈ ಹೊರೆ ಅಂತ ತೃಪ್ತಿ ಪಟ್ಕೊಳ್ತಾಳೆ. ಹೊರೆಯನ್ನು ಕಟ್ಟಿ ಅದನ್ನೆತ್ತಿ ತಲೆ ಮೇಲಿಡಕ್ಕೆ ಹೋಗ್ತಾಳೆ. ಪಾಪ, ಮೊದಲೇ ಮುದುಕಿ, ಕಟ್ಟಿಗೆ ದೊಡ್ಡ ಹೊರೆ, ಅದ್ರ ಜೊತೆಗೆ ಬೇಸಿಗೆ ಬಿಸಿಲು ಬೇಗೆ ಬೇರೆ. ಅವಳ ಹಣೆಯಿಂದ ದಳದಳ ಅಂತ ಬೆವರು ಸುರಿತಾ ಇತ್ತು. ಹೊರೆಯನ್ನು ಎತ್ತೋಕ್ಕೆ ಮುದುಕಿಗೆ ಆಗಲೇ ಇಲ್ಲ. ಇನ್ನು ತಲೆ ಮೇಲೆ ಹೇಗೆ ಹೊರೆಯನ್ನು ಎತ್ತಿ ಇಟ್ಕೊಂಡಾಳು? ಅವಳಿಗೆ ಇದ್ದಕ್ಕಿದ್ದ ಹಾಗೆ ತನ್ನ ಸ್ಥಿತಿಯ ಬಗ್ಗೆ ತುಂಬ ದುಃಖ ಆಗುತ್ತೆ, ಜಿಗುಪ್ಸೆ ಉಂಟಾಗುತ್ತೆ. ಅಯ್ಯೋ ರಾಮ, ಇದೆಂಥ ಜೀವನ ನನ್ನದು! ದುಡಿಯೋದೊಂದೇ ನನ್ನ ಹಣೆ ಬರಹ ಆಗೋಗ್ಬಿಟ್ಟಿದೆ. ಈ ಇಳಿ ವಯಸ್ಸಿನಲ್ಲಿ ನನಗಿದೆಲ್ಲ ಬೇಕಾ? ಎಲೈ ಯಮರಾಜನೇ, ಎಲ್ಲಿದ್ದೀಯಾ? ಬಂದು ನನ್ನ ಈ ಜೀವನಕ್ಕೆ ಮುಕ್ತಿಯನ್ನು ಕಾಣಿಸಪ್ಪ. ನನ್ನ ಮೇಲೆ ಕರುಣೆ ತೋರಿ ನನಗೆ ಸಾವನ್ನು ಕೊಡಬಾರ್ದೆ ಅಂತ ಮರುಗ್ತಾಳೆ.
ಅಯ್ಯೋ ಪಾಪ ಅಜ್ಜಿ ಅವಳು.
ಆ ಹೊರೆಯನ್ನ ಅವಳು ಹೇಗೆ ಎತ್ತಿಯಾಳು?
ಯಾರೂ ಅವಳ ಸಹಾಯಕ್ಕೆ ಸಿಗ್ಲಿಲ್ವಲ್ಲ.
ಪೊನ್ನಜ್ಜಿ, ಮತ್ತೆ ಈ ಹೊರೆಯನ್ನ ಯಾರ ಅಜ್ಜಿ ತಲೆ ಮೇಲಿಟ್ರು?
ಅದೇ ಸಮಯದಲ್ಲಿ ಯಮರಾಜ ವಿಹಾರಾರ್ಥವಾಗಿ ಭೂಲೋಕದಲ್ಲಿ ಸಂಚಾರ ಮಾಡೋಕ್ಕೆ ಹೊರಟಿದ್ದ. ಅವನ ಕಿವಿ ಮೇಲೆ ಅಜ್ಜಿಯ ನೋವಿನ ಮಾತುಗಳು ಬೀಳುತ್ತೆ. ಆತ ನೋಡ್ತಾನೆ, ಪಾಪ ಸಾಕಷ್ಟು ವಯಸ್ಸಾದ ಅಜ್ಜಿ ತನ್ನ ಜೀವಿತಕ್ಕಾಗಿ ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ. ಇವಳಿಗೆ ಮರಣ ನೀಡಿ ಈ ಕಷ್ಟಗಳಿಂದ ಬಿಡುಗಡೆ ಮಾಡೋದೇ ಸರಿ. ಉಳಿದ ಇವಳ ಆಯುಷನ್ನು ಮುಂದಿನ ಜನ್ಮಕ್ಕೆ ಸೇರಿಸಿದ್ರಾಯ್ತು ಅಂತ ಅಂದ್ಕೊಂಡು ಆತ ಅಜ್ಜಿಯ ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ಅಜ್ಜಿ ಅವನನ್ನು ನೋಡ್ತಾಳೆ. ಎದುರಿಗೆ ಕೋಣನ ಮೇಲೆ ಕೂತು ಕೈಯಲ್ಲಿ ಯಮಪಾಶ ಹಿಡಿದು ಯಮರಾಜ ನಿಂತಿದ್ದಾನೆ. ಅಜ್ಜಿ ಗಾಬರಿ ಆದ್ಲು.
ಅವಳು, ಯಾರೋ ನೀನು, ಹೀಗ್ಯಾಕೆ ನನ್ನ ದಾರಿಗೆ ಅಡ್ಡವಾಗಿ ನಿಂತಿದೀಯಾ ಅಂತ ಬಾಯಿ ಮಾಡಿದ್ಲು. ಆಗ ಯಮರಾಜ, ನಾನು ಯಮಧರ್ಮ, ನಿನ್ನ ಪ್ರಾಣಹರಣ ಮಾಡೋಕೆ ಅಂತ ಹೀಗೆ ಬಂದಿದ್ದೀನಿ. ಇದೀಗ ತಾನೇ ನೀನೇ ನನ್ನನ್ನು ಕರೆದು ಸಾವು ಕೊಡು ಅಂತ ಕೇಳ್ದಿಯಲ್ಲ ಅಂತಂದ. ಅದಕ್ಕೆ ಅಜ್ಜಿ ದೊಡ್ಡ ಗಂಟ್ಲು ಮಾಡಿ, ನಡಿ ನಡಿ, ಈ ಹೊರೆನ ನನ್ನ ತಲೆ ಮೇಲಿಟ್ಟು ನೀನು ಹೊರಡು, ಮತ್ತೊಂದು ಕ್ಷಣ ಇಲ್ಲಿ ನಿಲ್ಬೇಡ ಅಂತ ಕೂಗಿದ್ಲು. ಅಜ್ಜಿ, ನೀನೇ ಕರೆದಿಯಲ್ಲ ನನ್ನನ್ನು ಅಂತ ಯಮಧರ್ಮರಾಯ ಹೇಳ್ದ. ಕರೆದ್ರೇನಂತೆ, ಮನುಷ್ಯರು ಹೇಳಿದ್ದನ್ನೆಲ್ಲ ಪೂರ್ತಿ ಮಾಡ್ತೀಯ ನೀನು? ಮೊದಲು ಈ ಹೊರೆಯನ್ನು ಎತ್ತಿ ನನ್ನ ತಲೆ ಮೇಲಿಟ್ಟು ಸುಮ್ಮನೆ ಇಲ್ಲಿಂದ ಹೊರಟೋಗು ನೀನು ಅಂತ ಯಮಧರ್ಮನಿಗೆ ರೋಪ ಹಾಕಿದ್ಲು. ಅಜ್ಜಿಯ ರೋಪನ ನೋಡಿ ಯಮಧರ್ಮ ಮನಸ್ಸಿನಲ್ಲೇ ನಕ್ಕ. ಮುದಿಯಾದರೂ ಮನಸ್ಸಿನ ವಾಂಛೆ ಎಷ್ಟು ಈ ಮುದುಕಿಗೆ, ಇನ್ನೂ ಬದುಕಬೇಕು ಅನ್ನೋ ಆಸೆ ಬೆಟ್ಟದಷ್ಟಿದೆ ಈ ಮುದುಕಿಗೆ. ಬಾಯಲ್ಲಿ ಮಾತ್ರ ಸಾವು ಬರಬಾರ್ದೇ ಎನ್ನೋ ಈ ಗೊಣಗಾಟ. ಇವಳ ಸ್ಮಶಾನ ವೈರಾಗ್ಯ ಕಂಡು ಪ್ರಾಣಹರಣಕ್ಕೆ ಮಾಡೋಕ್ಕೆ ಹೋಗಿ ನಾನು ಪೆದ್ನಂತಾದೆ ಅಂತ ಅಂದ್ಕೊಂಡು ತನ್ನ ವಿಹಾರವನ್ನು ಆತ ಮುಂದುವರಿಸಿದ. ಹ್ಞೂ, ಕತೆ ಕೇಳಿದ್ರಲ್ಲ, ಹೇಗಿದ್ದಾಳೆ ನಮ್ಮಜ್ಜಿ, ಹೇಗಿದೆ ಅವಳ ಸ್ಮಶಾನ ವೈರಾಗ್ಯ?
ಯಮಧರ್ಮನಿಗೆ ಹೇಗೆ ರೋಪ್ ಹಾಕಿದ್ಲಲ್ಲ ಅಜ್ಜಿ.
ಆಗ್ಬೋದು ಅಲ್ವಾ ಅವಳ ಧೈರ್ಯ?
ಕಟ್ಟಿಗೆ ಹೊರೆ ಎತ್ತಿ ತಲೆ ಮೇಲಿಡು ಅಂತ ಯಮಧರ್ಮನಿಗೇ ಹೇಳಿದ್ಲಲ್ಲ.
<laughs> ಅಜ್ಜಿ ಸ್ಮಶಾನ ವೈರಾಗ್ಯ ಚೆನ್ನಾಗಿತ್ತು.
ಹೌದು ಮಕ್ಕಳೇ, ಪ್ರಾಪಂಚಿಕತೆ ಅಷ್ಟು ಸುಲಭದಲ್ಲಿ ಮನುಷ್ಯನನ್ನು ಬಿಡೋದಿಲ್ಲ. ಜೀವನದಲ್ಲಿ ಎಷ್ಟು ಏಟ್ ತಿಂದರೂ ಕೂಡ ಮತ್ತದೇ ಕೂಪದತ್ತ ಸಾಗೋದು ಮನುಷ್ಯನ ಸಹಜ ಗುಣ. ಅದನ್ನು ಮೀರಿ ಬೆಳೆದಾಗಲೇ ಭಗವಂತನ ಸಮೀಪ ನಾವಾಗೋಕೆ ಸಾಧ್ಯ.
ಪೊನ್ನಜ್ಜಿ, ನಿನ್ ಸ್ಮಶಾನ ವೈರಾಗ್ಯ ಹೋಯ್ತಾ?
<laughs> ಹೋಯ್ತಲ್ಲ, ಅದಕ್ಕೆ ಕತೆ ಹೇಳಿದ್ದು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.